Hi friends, welcome to Bhavya R Gowda YouTube channel. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಸ್ಟೈಲ್ ಯೂನಿಯನ್ನಲ್ಲಿ shopping ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಹೇಗಿದೆ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು. ಸ್ಟೈಲ್ ಯೂನಿಯನ್ನಲ್ಲಿ ಕ್ಲಾತ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಬೇಕು ಯಾವ ಥರ ಇದೆ ಕಲೆಕ್ಷನ್ಸ್, ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ನನ್ನ ಜೊತೆ ಚಿಟ್ಟೆನೂ ಬರ್ತಿದ್ದಾಳೆ. ಚಿಟ್ಟೆ, ನೀನು shopping ಮಾಡ್ತೀಯಾ? ಹಾಂ, ಅವಳು shopping ಮಾಡ್ತಾಳಂತೆ. ಅವಳಿಗೊಂದು ಬ್ಯಾಗ್ ಕೊಟ್ಬಿಟ್ರೆ ಅವಳಿಗೆ ಏನು ಬೇಕಿಲ್ಲ, ಎತ್ತಿ ಎತ್ತಿ ತುಂಬ್ಕೊತಾಳೆ. ಸೊ ಬನ್ನಿ ಹೋಗೋಣ.
ಇಲ್ಲಿ ಹೋಗ್ತಾ on the way green house ಕೂಡ ಸಿಗುತ್ತೆ. ನನಗಂತೂ ನಿಜ ರೇಟ್ಗಳನ್ನ ನೋಡಿ ನಿಜ ಸರ್ಪ್ರೈಸ್ ಆಯಿತು. ಒಂದು ವಾರದ ಹಿಂದೆ ಎಲ್ಲ ತುಂಬಾ ಕಾಸ್ಟ್ಲಿ ಇತ್ತು, ಇವಾಗ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಅಲ್ಲಿ ಸ್ಮಾರ್ಟ್ ಪಾಯಿಂಟ್ ಕೂಡ ಇತ್ತು. ಅಲ್ಲಿ ತುಂಬ ಆಫರ್ಗಳನ್ನ ಹಾಕಿದ್ರು, buy one get one free ಇತ್ತು. ಇಲ್ಲೂ ಅಷ್ಟೇ ಚೆನ್ನಾಗಿರುತ್ತೆ. ಇದು ಕೂಡ ರಿಲಯನ್ಸ್ ಟ್ರೆಂಡ್ ಅವ್ರದ್ದು. ನನಗೆ ಇಲ್ಲಿ ಪನ್ನೀರ್ ಬೇಕಿತ್ತು, ನೋಡ್ತಾ ಇದ್ದೆ. ಹಾಗೆ ಖಾರ ಬೂಂದಿ ಕೂಡ ಬೇಕಿತ್ತು, ಅದನ್ನು ನೋಡ್ತಾ ಇದ್ದೆ. ಎಲ್ಲ ಬೈ ಒನ್ ಗೆಟ್ ಒನ್ ಆಫರಲ್ಲಿ ಇತ್ತು. ಆಮೇಲೆ ಫ್ರೂಟ್ಸು ಎಲ್ಲ ಕೂಡ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಫ್ರೆಶ್ಶಾಗಿ ಬಂದಾಗೆ ತೊಗೊಂಬಿಡಬೇಕು. ನೋಡಿ, ಫ್ರೂಟ್ಸ್ಗಳನ್ನೆಲ್ಲ ನೋಡ್ತಿರಂತೂ ತುಂಬಾ ಇಷ್ಟ ಆಗುತ್ತೆ. ನಾವು ನೋಡಿದ್ವಿ ಇಲ್ಲಿ ಪನ್ನೀರು ಆಫರ್ ಇದೆ ಅಂತ. ಬಟ್ ಆಫರ್ ಇತ್ತು, ಅದು ತೋಫು ಸೋಯಾ ಪನ್ನೀರ್ ಆಫರ್ ಇತ್ತು. ಸೊ ನಾನು ಅದನ್ನೆಲ್ಲ ಟ್ರೈ ಮಾಡಿಲ್ಲ. ಮಿಲ್ಕ್ ಪನ್ನೀರ್ ಆದರೆ ತೊಗೋಬೋದಿತ್ತು, ಬಟ್ ನಮಗದು ಸಿಗಲಿಲ್ಲ. ಆ್ಯಂಡ್ ನಿನ್ನೆ ಆಫರ್ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ವಿ, ಬಟ್ ಇವತ್ತು ಆಫರ್ ಕ್ಲೋಸ್ ಆಗಿಬಿಟ್ಟಿತ್ತು. ಪನ್ನೀರು ಅಷ್ಟೇ ನಾವು ಮನೆಯಲ್ಲೇ ಮಾಡ್ಕೊಬೋದು ಆರಾಮಾಗೆ. ಅಲ್ಲಿ ಕೊಟ್ಟು ತೊಗೊಬರೋದಕ್ಕಿಂತ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಕೂಡ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಹಾಲಿನ ರೇಟ್ ಬೇರೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇವಾಗ ಹತ್ತತ್ರ 1 ಲೀಟ್ರ್ ಹಾಲು ತೊಗೋತೀವಿ ಅಂತಂದರೆ ಒಂದು 4 ರೂಪಾಯಿ ಕಡಿಮೆ 60 ರುಪೀಸೇ ಆಗುತ್ತೆ. ನೋಡಿ, ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಬಂದಿತ್ತು. ಚಿಟ್ಟೆನೇನಾದರೂ ಇಲ್ಲಿ ಕರ್ಕೊಂಬಂದ್ಬಿಟ್ರೆ ತುಂಬ ಹಠ ಮಾಡ್ತಾಳೆ, ನಂಗೆ ಚಾಕ್ಲೇಟ್ ಬೇಕು, ಅದು ಬೇಕು ಅಂತಂದ್ಬಿಟ್ಟು. ಅವಳಿಗೆ ಆರಾಮಾಗಿ ಕೈಗೆ ಸಿಗೋ ಥರ ಜಂಕ್ ಫುಡ್ ಎಲ್ಲ ಇರುತ್ತೆ. ಸೊ ಫೈನಲಿ ಒಂದು ಚಾಕ್ಲೇಟ್ ಕೊಡಿಸ್ಕೊಂಡು ಹೋದ್ವಿ. ಸೊ ನಾವು ಸ್ಟೈಲ್ ಯೂನಿಯನ್ನಿಗೆ ಬಂದ್ವಿ. ನನ್ನ ಜೊತೆ ನನ್ನ ಪಕ್ಕದ ಮನೆ ಆಂಟಿ ಕೂಡ ಬಂದಿದ್ದರು. ಅವರು ಬರ್ತಿರೋದಕ್ಕೇ ನಾನು ಹೋದೆ. ಏನಕ್ಕೆ ಅಂದರೆ ಅವರು ಒಂದು ಪ್ಯಾಂಟ್ ಎಕ್ಸ್ಚೇಂಜ್ ಮಾಡಬೇಕಿತ್ತಂತೆ. ಇಲ್ಲೂ ಅಷ್ಟೇ ತುಂಬ ಕಲೆಕ್ಷನ್ಸ್ ಇದೆ, ತುಂಬ ಚೆನ್ನಾಗಿದೆ, ವೆರೈಟೀಸ್ ತುಂಬ ಚೆನ್ನಾಗಿದೆ. ಈವನ್ ಕುರ್ತೀಸ್ ನೋಡ್ಬೋದು, ಈವನ್ ವೆಸ್ಟರ್ನ್ ವೇರ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ನನಗಂತೂ ಈ ಬ್ಲ್ಯಾಕ್ ಕಾಂಬಿನೇಷನ್ ಇದು ತುಂಬ ಇಷ್ಟ ಆಯಿತು. ತುಂಬಾ ಚೆನ್ನಾಗಿತ್ತು. ಜೀನ್ಸ್ ವೇರೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಅಫೋರ್ಡಬಲ್ ಪ್ರೈಸಸ್ಸಲ್ಲೂ ಸಿಗುತ್ತೆ ನಿಮಗೆ, ಕಾಸ್ಟ್ಲಿ ಕೂಡ ಇರುತ್ತೆ. ಆ್ಯಂಡ್ ಕಲೆಕ್ಷನ್ಸ್ ಮಾತ್ರ ಆಸಮ್ ಆಗಿತ್ತು. ಬಟ್ ನಾನು ಯಾವುದನ್ನು shopping ಮಾಡೋಕ್ಕೆ ಹೋಗಲಿಲ್ಲ, because ನಂದು ವರಮಹಾಲಕ್ಷ್ಮಿಗೆ shopping ಮಾಡೋ ಐಡಿಯಾ ಇದ್ದಿದ್ದರಿಂದ. ಆ ಇಯರಿಂಗ್ಸು ಅಷ್ಟೇ ತುಂಬ ಚೆನ್ನಾಗಿದ್ವು. ಆ್ಯಂಡ್ ಈ ಲಿಪ್ಸ್ಟಿಕ್ ಇರ್ಬೋದು, ನೈಲ್ ಪಾಲಿಷ್ ಇರ್ಬೋದು, ಇದೆಲ್ಲ ತುಂಬ ಅಫೋರ್ಡಬಲ್ ಪ್ರೈಸಸಲ್ಲೇ ಇತ್ತು. ನಂಗೆ ಕಿವಿದಂತೂ ತುಂಬಾ ಇಷ್ಟ ಆಯಿತು, ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ಆಮೇಲೆ ಒಂದು 300, 400 ಆ ರೇಂಜಲ್ಲಿತ್ತು, 100 ರುಪಿ ರೇಂಜಲ್ಲಿತ್ತು. ಎಲ್ಲ ತುಂಬ ಚೆನ್ನಾಗಿತ್ತು. ಚಿಟ್ಟೆಗೆ ಒಂದು ಲೇಸ್ ಕೊಡಿಸಿದ್ವಿ, ಅವಳು ಆರಾಮಾಗಿ ತಿನ್ಕೊಂಡಿದ್ಲು. Even pouch collections, bag collections, wallet collections ಅಷ್ಟೇ ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು. ಬಟ್ ನಾನು ಯಾವುದೂ ಅಟ್ ಪ್ರೆಸೆಂಟ್ ತೊಗೊಳಕ್ಕೆ ಹೋಗಲಿಲ್ಲ. ನೋಡಿ, ಇದು ಗಿಫ್ಟ್ ಕೊಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಈ ಥರದ್ದು ಮೇಕಪ್ಪಿಗೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಆರಾಮಾಗಿ ಇಟ್ಕೊಬೋದು. ಈವನ್ ವ್ಯಾನಿಟಿ ಬ್ಯಾಗು ಅಷ್ಟೇ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಕ್ಲಿಪ್ಪು ಎಲ್ಲ ರೀತಿಯಾದಂತಹ ವೆರೈಟೀಸು ಇಲ್ಲಿ ಅವೈಲಬಲ್ ಇತ್ತು. ಇವನ್ ಪರ್ಫ್ಯೂಮ್ ಇರ್ಬೋದು, ಎಲ್ಲ ಇತ್ತು. ಈವನ್ ದುಪ್ಪಟ್ಟ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಂದೊಂದಕ್ಕೆ ಆಫರ್ ಕೂಡ ಇತ್ತು. ಈವನ್ ಇಲ್ಲಿ ಲೆಗಿನ್ಸ್ ನೋಡ್ಬೋದು ಆ್ಯಂಡ್ ನಾರ್ಮಲ್ ಪ್ಯಾಂಟ್ಸು. ಕ್ವಾಲಿಟಿ ಮಾತ್ರ ತುಂಬ ಎಕ್ಸಲೆಂಟ್ ಆಗಿದೆ. ನಾನು ಕೂಡ ಯೂಸ್ ಮಾಡಿದ್ದೀನಿ. ನೋಡಿ, ಈವನ್ ಶೈನಿ ಲೆಗಿನ್ಸ್ ಬೇಕಂತನೂ ಇತ್ತು. ಇದಂತೂ ತುಂಬ ಕ್ಯೂಟಾಗಿತ್ತು. 200 ಇತ್ತು ಅರೌಂಡು. ಸಖತ್ ಕ್ಯೂಟಾಗಿತ್ತು.
ಟ್ರಯಲ್ ರೂಮಲ್ಲೆಲ್ಲ ಟ್ರಯಲ್ ಮಾಡಿದ್ರೆ ನೀನು ಕುತ್ಕೊಂಡು ಲೇಸ್ ತಿಂತಾ ಇದೀಯ ನೀನು? ಹಾಂ, ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಹಾಂ, ನೋಡಿ, ಇವಳು ಒಬ್ಳೆ ಅನ್ಸಿದೆ ಟ್ರಯಲ್ ರೂಮಲ್ಲಿ ಕುತ್ಕೊಂಡ್ಬಿಟ್ಟು ಲೇಸ್ ತಿಂತವಳೆ.
ಟ್ರೆಡಿಷ್ನಲ್ ಇಯರಿಂಗ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೋಡಬೇಕು, ನೆಕ್ಸ್ಟ್ ಯಾವುದಾದ್ರೂ ಮ್ಯಾಚಿಂಗ್ ಇದಕ್ಕೆ ತೊಗೋಬೇಕು. ಆಮೇಲೆ ಫಸ್ಟ್ ಫ್ಲೋರಲ್ಲಿ ಬಂದು ಕಿಡ್ಸ್ ವೇರ್ ಇತ್ತು. ಅಲ್ಲೂ ನೋಡೋಣ ಅಂತ ಹೋದೆ, ಚಿಟ್ಟೆಗೆ ಏನಾದರೂ ಲೈಕ್ ಆದರೆ ತೊಗೊಳ್ಳೋಣ ಅಂತ. ಇಲ್ಲೂ ಅಷ್ಟೇ ತುಂಬ ಕಲೆಕ್ಷನ್ಸ್ ಇತ್ತು. ಇವನ್ ದೊಡ್ಡವ್ರಿಗೂ ತುಂಬ ಕಲೆಕ್ಷನ್ಸ್ ಇದೆ, ಚಿಕ್ಕವ್ರಿಗೂ ಕಲೆಕ್ಷನ್ಸ್ ಇದೆ. ಇಲ್ಲಿ ಹೇಗೆ ಅಂತಂದರೆ 99 ರುಪಿನೇ ಅಂದ್ಕೊಂಡ್ಬಿಡ್ತೀವಿ, ಬಟ್ ಅಲ್ಲಿ 99 ರುಪಿ ಆನ್ವರ್ಡ್ಸ್ ಅಂತ ಇರುತ್ತೆ. ನಾವು 99 ರುಪಿಗೆ ಬಂದುಬಿಡುತ್ತಾ ಅಥವಾ 169ಗೆ ಬಂದುಬಿಡುತ್ತಾ ಅಂದ್ಕೊತೀವಿ. ಅವರು ಅಷ್ಟೇ ನಮ್ಮ ಕಣ್ಣು ಪಕ್ಕಕ್ಕೆ ಹೋಗೋದೇ ಇಲ್ಲ, ಆನ್ವರ್ಡ್ಸ್ ಅಂತ ಇರೋದು. ನನಗೆ ಇದು ತುಂಬ ಇಷ್ಟ ಆಯಿತು. ಈ ವೈಟ್ ಕ್ಲಾತ್ ಕೂಡ ಚಿಟ್ಟೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ನಾನು ನೋಡಿದೆ, ಲೈಕ್ ಹೇಗೆ ಕಾಣಿಸುತ್ತೆ ಟ್ರಯಲ್ಲು ಅಂತ ಅಂದ್ಬಿಟ್ಟು. ಕುರ್ತಾ ಸೂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಈವನ್ ದುಪ್ಪಟ್ಟ ಸೂಟ್ಸು, ಈವನ್ ಧೋತಿ ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿತ್ತು. ಇದು ಅಷ್ಟೇ ತುಂಬ ಲೈಕ್ ಆಯಿತು. ಅರೌಂಡ್ ಇದ್ರ ಕಾಸ್ಟ್ ಬಂದು ಅರೌಂಡ್ 1500 ಇದೆ. ಅದೆಲ್ಲ ಆದಮೇಲೆ ಚಿಟ್ಟೆ ಕಣ್ಣು ಎಲ್ಲಿಗೆ ಬೀಳ್ತು ಅಂತಂದರೆ ಸ್ಪೆಕ್ಸ್ ಬೇಕು, ಗಾಗಲ್ ಬೇಕು ಅನ್ನೋ ಕಡೆ ಹೋದ್ಲು. ಅದಕ್ಕಿಂತ ಮುಂಚೆ ಅವಳು ಲೇಸ್ ತಿಂದ್ಲಲ್ಲ, ಹ್ಯಾಂಡ್ ಇದು ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಟಿಶ್ಯೂ ಹುಡುಕ್ತಾಯಿದ್ಲು. ಈ ಪರ್ಸ್ ನೋಡಿ ನಂಗೆ ತುಂಬಾ ಅಂದರೆ ತುಂಬ ಇಷ್ಟ ಆಯಿತು. ಅರೌಂಡ್ 300 ಇತ್ತು. ಲೈಟ್ ಕಲರ್ ಯಾವಾಗಲೂ ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ.
ಚಿಟ್ಟೆ, ಈ ಕಡೆ ತಿರುಗು ಚಿಟ್ಟೆ. ಬಾ. ಇದು ಕೈ ಇಟ್ಕೋ. ಇಲ್ಲಿ
ಕುರ್ಡಿ, ನಾನು ಅದೇ ಹೇಳಕ್ ಬಂದೆ, ಕುರ್ಡಿ ಥರ ಬರ್ತಾವಳೆ ಅಂತ.
ಚೆನ್ನಾಗಿದ್ಯಾ? ಕೃಷಿ ಪಪ್ಪಕ್ಕೆ ತೋರಿಸ್ತೀಯಾ? ಚೆನ್ನಾಗಿದೆ. ಕಾಸು ಯಾರು ಕೊಡ್ತಾರೆ? ಕಾಸೆಲ್ಲಿ? ಇಲ್ವಾ? ಕೊಡು ಕಾಸು. ಗೊಗ್ಗ ತಗೊಂಡು ಹೊರ್ಟೋದ್ರೆ ಅಂದ್ರೆ ಕೊಡಲ್ಲಮ್ಮ ಅವರು. ಹಾಂ ಹಾಂ, ಕೊಡು, ಅಲ್ಲಿ ಇಟ್ಬಿಡೋಣ ಪ್ಲೀಸ್. ಕಾಸು ಕೊಟ್ಬಿಟ್ಟು ತಗೊಂಡೋಗು ಆಯ್ತಾ? ಚಿಟ್ಟೆ ನಿಲ್ಲು. ಕಳಿ. ನಿಂದಲ್ಲಮ್ಮ ಅದು, ಕಾಸು ಕೊಟ್ಟಾದ್ಮೇಲೆ ನಿಂದು. ಬೇಕಾ? ಪಪ್ಪನ್ ಕರ್ಕೊಂಬರೋಣ, ಓಕೆನಾ? ಆ ಬೇಡ.
ಚಿಟ್ಟೆ ಅಂತೂ ಕೊಡ್ತಾನೆ ಇರಲಿಲ್ಲ. ಆಮೇಲೆ ನಾವೇನೂ ಅಲ್ಲಿ ತೊಗೊಳ್ಳಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಇದ್ದಿದ್ದರಿಂದ ಅಲ್ಲೇನೂ ಪರ್ಚೇಸ್ ಮಾಡಲಿಲ್ಲ. ಬಟ್ ಚೆನ್ನಾಗಿತ್ತು ಎಲ್ಲ. ಅಲ್ಲಿಂದ ಬರೋಷ್ಟರಲ್ಲಿ ಸಾಯಂಕಾಲ ಆಗಿತ್ತು. ಆಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದೆ. ನಾನಿವತ್ತಿಲ್ಲಿ ಹುಳ್ಳಿಕಾಳು ಮತ್ತು ಸೊಪ್ಪು ಹಾಕಿ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಳ್ಳಿಕಾಳನ್ನು ತೊಗೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಒಂದು ಕುಕ್ಕರಿಗೆ ಸೇರಿಸ್ಕೊಂಡು ಹಾಗೆ ಎರಡು ಗ್ಲಾಸ್ ನೀರು ಸೇರಿಸ್ಕೊಂಡು ಕೂಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ದಂಟಿನ ಸೊಪ್ಪಿತ್ತು, ನಾನು ದಂಟಿನ ಸೊಪ್ಪನ್ನ ತೊಗೊಳ್ತಾ ಇದ್ದೀನಿ ಇವತ್ತು ಬಸ್ಸಾರು ಮಾಡೋದಕ್ಕೆ. ತೊಳೆದು ಚೆನ್ನಾಗಿ ಸೋಸಿ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗೆ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಪಲ್ಯ ಚೆನ್ನಾಗಾಗುತ್ತೆ. ಇಲ್ಲ ಹಾಗೆ ಹಾಕಿದ್ರೆ ಎಲ್ಲ ಉದ್ದು ಉದ್ದ ಸಿಗೋದ್ರಿಂದ ತಿನ್ನಲ್ಲ ನೀಟಾಗೆ. ನನಗಂತೂ ಸೊಪ್ಪಿನ ಸಾರು ಮಾಡೋದು ಅಂದರೆ ತುಂಬಾ ಇಷ್ಟ. ಇಲ್ಲಿ ಬಸ್ಸಾರಿಗೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ, ಕಾಯಿ ತುರಿ, ಕೊತ್ತಂಬರಿ, ಹುಣಸೆಹಣ್ಣು ಪುಡಿ ಎಲ್ಲ ಹಾಕ್ಕೊಂಡು ನಾನು ಮಸಾಲೆನ ರುಬ್ಕೊತಾ ಇದ್ದೀನಿ. ಆಮೇಲೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮಿಕ್ಸಿ ಜಾರಿಗೆ ನೀರು ಹಾಕಿ ಆ ಮಸಾಲೆನೂ ಕೂಡ ಆ್ಯಡ್ ಮಾಡಿಕೊಂಡು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಸಾಂಬಾರು ಆಗೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಕುಕ್ಕರ್ ವಿಷಲ್ ಕೂಗಿದೆ. ಇವಾಗ ಅದೇ ಕುಕ್ಕರಿಗೆ ನಾನು ತೊಳೆದಿರುವಂತಹ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಅಷ್ಟೇ ಚೆನ್ನಾಗೇ ಬೇಯಿಸಬೇಕಾಗತ್ತೆ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಿದೆ ನೋಡಿ. ಚೆನ್ನಾಗೇ ಸೊಪ್ಪು ಮತ್ತು ಕಾಳು ಬೆಂದಿದೆ.
ಆ ಬಸ್ತಿರುವಂತಹ ನೀರನ್ನು ನಾನು ಇಲ್ಲಿ ಪಾತ್ರೆಗೆ ಹಾಕೋತಾ ಇದ್ದೀನಿ. ಇವಾಗ ಒಗ್ಗರಣೆ ಮಾಡೋಣ ಅಂತ ಅಂದ್ಬಿಟ್ಟು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ. ಹಾಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ. ಈರುಳ್ಳಿಯನ್ನು ಕೂಡ ಹಚ್ಚಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಬೇಯಿಸಿಟ್ಕೊಂಡಿರುವಂತಹ ಸೊಪ್ಪು ಮತ್ತು ಕಾಳನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಾದಮೇಲೆ ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಇವಾಗ ಸೊಪ್ಪು ಆಯಿತು, ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದು ಆಯಿತು. ಹಾಗೆ ಈ ಕಡೆ ಎಲೆಕ್ಟ್ರಿಕ್ ಸ್ಟವ್ ಮೇಲೇ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ ಒಂದು ಬೌಲಷ್ಟು. ಕುಕ್ಕರಲ್ಲಿ ಮಾಡಿದರೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮುದ್ದೆಗೂ ಕೂಡ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಮುದ್ದೆನೂ ಕೂಡ ನಾನು ಮಡಕೆಯಲ್ಲಿ ಅಥವಾ ತಪ್ಪಲೆಯಲ್ಲಿ ಮಾಡಲ್ಲ, ಕೋಲು ಕೂಡ ಯೂಸ್ ಮಾಡಲ್ಲ. ಹಾಗೆ ಈ ರೀತಿ ಕೋಲು ಯೂಸ್ ಮಾಡ್ತೀನಿ. ಸೊ ಈ ರೀತಿಯಾಗಿ ಅವತ್ತಿನ ದಿನಾನ ನಾನು ಮುಗಿಸ್ದೆ. ಶಾಪಿಂಗ್ ಅಂತ ಹೋದ್ವಿ, ಶಾಪಿಂಗ್ ಏನು ಮಾಡಲಿಲ್ಲ, ಬಟ್ ಕ್ವಾಲಿಟಿ ಚೆನ್ನಾಗಿತ್ತು ಸ್ಟೈಲ್ ಯೂನಿಯನ್ನಲ್ಲಿ. ಬಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಒಂದು ಕಂಪ್ಲೀಟ್ ಡಿನ್ನರ್ನ ನಾವು ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಾನು ಮತ್ತೆ ಮತ್ತೆ ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಶುಭರಾತ್ರಿ ಫ್ರೆಂಡ್ಸ್. ಮಲ್ಕೋಬೇಕಾದ್ರೆ ಆರಾಮಾಗಿ ಒಂದು 7-8 ಸಾರಿ ಡೀಪ್ ಬ್ರೀತನ್ನು ಮಾಡಿ ಆರಾಮಾಗಿ ಮಲ್ಕೊಳ್ಳಿ, ಆವಾಗ ಚೆನ್ನಾಗಿ ನಿದ್ದೆ ಬರುತ್ತೆ. ಓಕೆ ಫ್ರೆಂಡ್ಸ್, ಟೇಕ್ ಕೇರ್, ಮತ್ತೆ ಸಿಗುವ.